ಯಾರೇನ್ ಅನ್ಕೋತಾರೆ? ಎಸ್, ಪರ್ಟಿಕ್ಯುಲರ್ ಆಗಿ ಈ ಒಂದ್ ಫಿಯರ್ ಎಲ್ರ ಮೈಂಡ್ ಅಲ್ಲಿ ಇದ್ದೇ ಇರುತ್ತೆ. ನಿಮ್ಗೆ ಇಷ್ಟ ಇರುತ್ತೆ, ಬಟ್ ನೀವು ಆ ಬಟ್ಟೆ ಹಾಕಲ್ಲ because ಯಾರೇನ್ ಅನ್ಕೋತಾರೆ. ನಿಮ್ಗೆ ಇಷ್ಟ ಇರುತ್ತೆ, ಬಟ್ ನೀವು ಸನ್ಗ್ಲಾಸಸ್ ಹಾಕಲ್ಲ because ಯಾರೇನ್ ಅನ್ಕೋತಾರೆ. ನಿಮ್ಗೆ ಇಷ್ಟ ಇರುತ್ತೆ, ಬಟ್ ನೀವು ಶೋಕಿ ಸ್ಟೈಲು, ಇಂಡಿಪೆಂಡೆಂಟ್ ವರ್ಕ್ಸ್ ಏನು ಮಾಡಲ್ಲ because ಯಾರೇನ್ ಅನ್ಕೋತಾರೆ. ಈ ಯಾರೇನ್ ಅನ್ಕೋತಾರೆ ಅಂತಾನೆ ಎಷ್ಟೋ ಜನ ಎಷ್ಟೋ ಒಳ್ಳೆ ಕೆಲಸಗಳನ್ನ ಟೇಕ್ ಆಫ್ ಮಾಡಲ್ಲ. ಇವನ್ I was. ನನ್ನ ಪ್ರೊಫೆಷನಲ್ ಏನು, ರ್ಯಾಪ್ ಸಾಂಗ್ಸ್ ಮಾಡ್ತೀನಿ, ಸಿನಿಮಾದಲ್ಲಿ ವರ್ಕ್ ಮಾಡ್ತೀನಿ, ಅದು ಮಾತ್ರ ಮಾಡ್ಬೇಕು, ಅದನ್ನ ಹೊರತುಪಡಿಸಿ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಬಾರ್ದು because ಯಾರೇನ್ ಅನ್ಕೋತಾರೆ ಅಂತ ಇದ್ದೆ. ಬಟ್ ಈಗ ಡಿಸೈಡ್ ಆಗಿದ್ದೀನಿ, ನನ್ಗೇನ್ ಖುಷಿ ಕೊಡುತ್ತೆ ಅದನ್ನ ಮಾಡ್ಬೇಕು, because ಇದು ನಮ್ ಲೈಫ್. ಯಾರೋ ಇನ್ನೊಬ್ರು ಬಂದು ನಮ್ಮ ಮನೆಗೆ ರೇಷನ್ ಕೊಡಲ್ಲ ಗುರು, ಯಾರೋ ಇನ್ನೊಬ್ರು ಬಂದು ನಮ್ಮನ್ನ ಸಾಕೋದಿಲ್ಲ. ನಾವು ದುಡಿದ್ರೆ ನಮ್ ಹೊಟ್ಟೆಗೆ ಊಟ, ನಾವು ಚೆನ್ನಾಗಿ ಬದುಕಿದ್ರೆ ನಮ್ ಸುತ್ತ ಜನ, ಇಲ್ಲಾಂದ್ರೆ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಕ್ಯಾರೆ ಅನ್ನಲ್ಲ. ಇವತ್ತೇ ಯಾರೇನ್ ಅನ್ಕೋತಾರೆ ಅನ್ನೋದನ್ನ ತಲೆಯಿಂದ ತೆಗೆದು ಕಟ್ ಮಾಡಿ ಬಿಸಾಕ್ತಾ ಇದೀನಿ. ನಿಮ್ ತಲೆಯಲ್ಲಿ ಆ ತರ ಥಾಟ್ ಇದ್ರೆ ಕಟ್ ಮಾಡಿ ಬಿಸಾಕಿ, because ಯಾರೋ ಇನ್ನೊಬ್ರು ಬಂದು ನಿಮ್ ಲೈಫ್ ನ ಮಾಡಿಫೈ ಮಾಡಲ್ಲ. ಫೈನಲ್ ಆಗಿ ನಾನು ಏನ್ ಹೇಳಕ್ ಹೊಟ್ಟಿದೀನಿ ಅಂತಂದ್ರೆ, ಇನ್ಮೇಲಿಂದ ಯಾರೇನ್ ಅನ್ಕೋತಾರೆ ಅನ್ನೋದಲ್ಲ, ಯಾರು ಏನಾದ್ರೂ ಅನ್ಕೊಳ್ಳಿ.